आशीर्वाद लेतानी तमारा हातेती भावना तमने काणिके देते, कारण का कम से कम 100 ते 150 गाडी छ, अतरा लोकून केवळ पाणी छ। ये कोई तमार तांडे माई वोट ले सारू कोनी आये, तमार तांडे माई कोई काई वाते मांगे सारू कोनी आये। ये गोरमाटी समाज पर वेरो जको अन्याय, हमारी याडी भेने पर।
काल 4 तारखेती आवजकोन 10 तारखे लगा बीदर ती बेंगलोर लगा गोरूर मान सन्मान हक्के सारू, स्वाभिमान सारू गोर सेना राष्ट्रीय संघटना वतीती ಒಂದು नेतृत्व माई रथयात्रा, बापूर सेवा रथयात्रा चालू वेगीच। राज्य कोना से जिल्हा माई संचार करतानी बेंगलुरु माई फ्रीडम पार्क माई बृहत एक प्रतिभटना सभे वच। सरकारुन एच्चरिके दे सारू अब्बे लगा ये जाते पर काई अन्याय अत्याचार मिलीच, ये अन्याय अत्याचार न्याय मळे सारू, गोरून न्याय सन्मान मळे सारू, गौरव मळे सारू गोर सेना संघटित वेतानी जबाबदारीती काम करीच। ए कामे माई से गोर भाईयो जुड़ जानो, पक्षातीत वातानी आपण जातेर मान हक्के सारू होराडे सारू।
गोर सेवा रथयात्ರೆಗೆ ನಮ್ಮ ಬಿಜಾಪುರ ಜಿಲ್ಲೆಯ ಎಲ್ಲ ಬಂಜಾರ ಸಮಾಜ ವತಿಯಿಂದ ಸ್ವಾಗತವನ್ನು ಕೋರುತ್ತಾ, ಇವತ್ತಿನ ಈ ಯಾತ್ರೆ ಸಮಾಜವನ್ನು ಸಂಘಟನೆ ಮಾಡುವಂಥ ಒಂದು ರಥಯಾತ್ರೆ ಆಗಿದೆ. ಈ ರಥಯಾತ್ರೆ ಮೂಲಕ ಈ ಸರ್ಕಾರಕ್ಕೆ ನಾವು ಒಂದು ಸಂದೇಶವನ್ನು ಕೊಡಲಿಕ್ಕೆ ಈ ಯಾತ್ರೆಯನ್ನು ತೆಗೆದಿದ್ದೀವಿ. ನಮ್ಮ ಮೇಲೆ ಏನೋ ದೌರ್ಜನ್ಯ ಆಗ್ತಾ ಇದೆ, ನಮ್ಮ ಸಮಾಜಕ್ಕೆ ಅನ್ಯಾಯ ಆಗ್ತಾ ಇದೆ, ಈ ಅನ್ಯಾಯಕ್ಕೆ ಹೋರಾಟವಾಗಿ ಈ ರಥಯಾತ್ರೆಯನ್ನ ನಾವೆಲ್ಲರೂ ಮಾಡ್ತಾ ಇದ್ದೀವಿ. ಇದು ಎಲ್ಲ ನಮ್ಮ ಕರ್ನಾಟಕದ ಎಲ್ಲ ಜಿಲ್ಲೆಗಳಲ್ಲಿ ಈ ರಥಯಾತ್ರೆ ಮೂಲಕ ಸಮಾಜವನ್ನು ಸಂಘಟನೆ ಮಾಡುವಂಥದ್ದು ನಡೀತಾ ಇದೆ.
आपण रथयात्राना जरा मूव करो। सिकंदर, रथयात्रा मूव करो।
अरे सेना में सेना, अरे एक सेना, गोरों के सम्मान में, अरे गोरों के सम्मान में, अरे याडी बहनों के सम्मान में, सेना मैदान में, अरे याडी बहनों के सम्मान में, सेना मैदान में, एकच लाल, अरे एकच लाल, अरे एकच सेना, अरे एकच सेना, एक।
ಎಲ್ಲರಿಗೂ ಜೈ ಸೇವಾಲಾಲ. ಇವತ್ತ ವಿಜಯಪುರ ಜಿಲ್ಲೆಯಲ್ಲಿ ನಮ್ಮ ಬಂಜಾರ ಸಮಾಜದ ಗೋರ್ ಸೇನಾ ಸಂಘಟನಾ ವತಿಯಿಂದ ದಾವಣಗೆರೆಯಿಂದ ಬೆಂಗಳೂರುವರೆಗೆ ಏನು ಪಾದಯಾತ್ರೆ, ಇದು ಬೀದರಿಂದ ಬೆಂಗಳೂರು ಯಾತ್ರೆ ಸುಮಾರು 150ಕ್ಕೂ ಹೆಚ್ಚು ಗಾಡಿಗಳು ಅದಾವ. ಯಾಕಪ್ಪ ಅಂದ್ರೆ ಇದು ರಥಯಾತ್ರೆ ಹೆಂಗೆ ಆಗ್ಬೇಕಪ್ಪ ಅಂದ್ರೆ ನಮ್ಮ ಗೋರ್ ಬಂಜಾರ, ಗೋರ್ ಸಮಾಜ ಎಲ್ಲರೂ ಜಾಗೃತಿಯಾಗಿ ನಮ್ಮ ಸಮಾಜಕ್ಕೆ ಏನು ನ್ಯಾಯ ಸಿಗಬೇಕು, ಆ ನ್ಯಾಯಕ್ಕಾಗಿ ಇದು ಪಾದಯಾತ್ರೆ ಇದು ನಡೀತಾ ಇದೆ. ಹಾಗೂ ಪ್ರತಿಯೊಂದು ತಾಂಡೆ, ಪ್ರತಿಯೊಂದು ಸರ್ಕಲ್ ಏನು ನಮ್ಮ ಬಂಜಾರ ಸಮಾಜದ ಏನು ಇದು ದೇವಸ್ಥಾನ ಅಥವಾ ಸರ್ಕಲ್ ಇದೆ, ಅಲ್ಲಿ ನಾವು ಸ್ವಾಗತ ಮಾಡಬೇಕು. ಹಾಗೂ ಇವು ಗೋರ ಸೇನಾ ವತಿಯಿಂದ ಏನು ಮಾಡತ್ತಾರಪ್ಪ, ನಮ್ಮ ಸಮಾಜಕ್ಕೆ ಏನು ಜಾಗೃತಿ ಮಾಡ್ತಾ ಇದ್ದಾರೆ. ಹಾಗೂ ಈ ಜಾಗೃತಿ ಪಾದಯಾತ್ರೆಗೆ ನಾವು ಎಲ್ಲರೂ ಕೂಡಿ ವಿಜೃಂಭಣೆಯಿಂದ ನಾವು ಇದಕ್ಕೆ ಆಚರಣೆ ಮಾಡಬೇಕು, ಸ್ವಾಗತ ಮಾಡ್ಬೇಕಂತೇಳಿ ತಮ್ಮ ಮೂಲಕ ಎಲ್ಲರಿಗೂ ವಿನಂತಿ ಮಾಡ್ತೇನೆ.
ಸರ್, ಇದು ರಥಯಾತ್ರೆ ಮುಂದೆ ಎಕಡೆ ಹೋಗುತ್ತೆ ಬಿಜಾಪುರ?
ಈಗ ರಥಯಾತ್ರೆ ಇದು ವಾಟರ್ ಟ್ಯಾಂಕ್, ನಮ್ಮ ಗಾಂಧಿ ಚೌಕ, ಬಸವೇಶ್ವರ ಸರ್ಕಲ್, ಶಿವಾಜಿ ಸರ್ಕಲ್, ಹಿಂಗೆ ಈ ಥರ ನಮ್ಮ ಬೆಂಗಳೂರು ರೋಡ್, ಫ್ರೀಡಮ್ ಪಾರ್ಕ್ವರೆಗೆ ಹೋಗ್ತದೆ ಸರ್.
ಸರ್, ಹೆಸರು ಹೇಳ್ರಿ.
ಪ್ರಕಾಶ್ ಬಾಳು ಚವ್ಹಾಣ, ರಾಷ್ಟ್ರೀಯ ಬಂಜಾರ ಪರಿಷತ್ ಯೂತ್ ರಾಜ್ಯಾಧ್ಯಕ್ಷರು.
ಇವತ್ತು 5ನೇ ತಾರೀಕಿನಿಂದ 10ನೇ ತಾರೀಕಿನವರೆಗೆ ಏನನ್ನ ಇವತ್ತಿನ ದಿವಸ ಗೋರ್ ಸೇನಾ ಈ ರಥಯಾತ್ರೆಯನ್ನ ಹಮ್ಮಿಕೊಂಡಿದ್ದಾರೆ. ಬಹುಶಃ ಇದು ನಮ್ಮ ಕರ್ನಾಟಕ ರಾಜ್ಯದ ಪ್ರತಿಯೊಬ್ಬ ಬಂಜಾರ ಸಮಾಜದ ಯುವಕರು, ಇವತ್ತಿನ ದಿವಸ ಹಿರಿಯರು, ತಾಂಡದ ನಾಯಕ್ ಕಾರ್ಬಾರಿ ಡಾವ್ಗೆ ಸಂದೇಶ ಕೊಡುವಂತದ್ದು ಒಂದು ಇದು ಆಗಿದೆ ರಥಯಾತ್ರೆ. ಈ ನಮ್ಮ ಕರ್ನಾಟಕ ರಾಜ್ಯದ ಪ್ರತಿ ತಾಂಡದಿಂದ ಇವತ್ತಿನ ದಿವಸ ಏನು ಮುಖ್ಯಸ್ಥ ವಹಿಸ್ತಾ ಇದ್ದಾರೆ ತಾಂಡ ಲೆವೆಲ್ ಅಲ್ಲಿ ನಾಯಕ್ ಕಾರ್ಬಾರಿ ಡಾವ್ ಜೊತೆಗೆ ಚುನಾಯಿತ ಪ್ರತಿನಿಧಿಗಳು, ಮಾಜಿ ಪ್ರತಿನಿಧಿಗಳು ಎಲ್ಲರೂ ಸೇರಿ ಇವತ್ತಿನ ದಿವಸ ಕರ್ನಾಟಕ ರಾಜ್ಯದಲ್ಲಿ ಬಂಜಾರ ಸಮಾಜಕ್ಕೆ ಏನು ಅನ್ಯಾಯ ಆಗ್ತಾ ಇದೆ, ಇವತ್ತು ರಾಜಕೀಯವಾಗಿ ಆಗ್ತಿರ್ಬೋದು, ಆರ್ಥಿಕವಾಗಿ ಆಗ್ತಿರ್ಬೋದು, ಸಾಮಾಜಿಕವಾಗಿ ಆಗ್ತಿರ್ಬೋದು ಅಥವಾ ಶೈಕ್ಷಣಿಕವಾಗಿ ಏನು ಇವತ್ತಿನ ದಿವಸ ಬಂಜಾರ ಸಮಾಜಕ್ಕೆ ಅನ್ಯಾಯ ಆಗ್ತಾ ಇದೆ, ಆ ಅನ್ಯಾಯದ ವಿರೋಧ ಇವತ್ತಿನ ದಿವಸ ಸರ್ಕಾರ ಯಾವುದೇ ಆಗಿರ್ಬೋದು, ಇವತ್ತಿನ ದಿವಸ ಸಮಾಜಕ್ಕೆ ಏನು ಅನ್ಯಾಯ ಮಾಡ್ತಾ ಇದ್ದಾರೆ ಅದು ಯಾವ ಸಮಾಜಕ್ಕೂ ಆಗ್ಬಾರ್ದು ಅಂತ ಹೇಳಿ ಗೋರ್ ಬಂಜಾರ ಸೇನಾ ಇವತ್ತಿನ ದಿವಸ ಈ ರಥಯಾತ್ರೆ ಹಮ್ಮಿಕೊಂಡಿದ್ದಾರೆ. ಅದಕ್ಕೆ ರಾಷ್ಟ್ರೀಯ ಬಂಜಾರ ಪರಿಷತ್ ಮತ್ತು ನಮ್ಮ ವಿಜಯಪುರ ನಗರದ ಸೇವಾಲಾಲ್ ಸರ್ಕಲ್ ಕಮಿಟಿ ಮತ್ತು ವಿಜಯಪುರ ಜಿಲ್ಲಾ ಪ್ರತಿ ತಂಡ ನಾವು 10ನೇ ತಾರೀಕಿಗೆ ಬೆಂಗಳೂರಲ್ಲಿ ಇರ್ತೀವಿ ಅಂತ ಹೇಳಿ ವಿನಂತಿ ಮಾಡ್ಕೊಳ್ತೀವಿ.
ಸರ್, ಹೆಸರು ಹೇಳ್ರಿ.
ರಾಜು ಖಂಡಸಾರಿ, ಸರ್ಕಲ್ ಕಮಿಟಿ.
कारभारी को सम्मान में, अरे तांडे के डाव के सम्मान।
ಮಾಡ್ರಿ ಸುಮ್.
मार भाईपणा संघ।
संत शिरोमणी सेवालाल महाराज की, जगद्गुरु रामराव महाराज की।
ज्यादा टेम न करनो।
तमेन सॉरी मारो। ये वक्ते पर जे काही सन्मान छ, ई म सन्मान ले सारू कावा तो समाजेन सन्मान मळा दे सारू निकळो छु, सेवाभायार सोगनेती केरो छु। म सन्मान लेवाळो काव?
सेवालाल महाराज की।
पण ये वक्ते पर जे काही मार भाईपणा सन्मान लामेले छ, ये चौकात बसारे सारू घणो संघर्ष करमेले छ, आणि टकान रकाडनो, ई नानक्या कोनी तो अजी घणो मोटो वेणो, सद्गुरु सेवाभाया घोड़े पर रेणो आणि स्वाभिमान जगार काम वेणो। तो मारवाडीती ई
आपण जनांगाला मान सन्मान મળે तो आपण बी मान सन्मान મળીએ કે ना? ई गोर शिकवाडी समाज
काटी हुबर वे जाय, असी काही वाणी वेन।
ವಿಶ್ವದಲ್ಲೇ ಅತಿ ದೊಡ್ಡ ಸಂವಿಧಾನವನ್ನು ಕೊಟ್ಟಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ನಾವೆಲ್ಲ ಬದುಕ್ತಿದ್ದೇವೆ ಅಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರದ ಮೇಲೆ. ಆತ್ಮೀಯ ಬಂಧುಗಳೇ, ಈ ಭಾರತದ ನೆಲೆಬೂದಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರದ ಮೇಲೆ ನಡೀತಿರುವಂತಹ ಸಂವಿಧಾನದ ಮೇಲೆ ಈ ದೇಶ ನಡೀತಿದೆ.
ಲಾಸ್ಟ್ ಇದು.
ಛತ್ರಪತಿ ಶಿವಾಜಿ महाराज की।
रथयात्रा मूव करणो, रमेश भैया, रथयात्रा मूव करेल लागतो। ट्रॅफिक जाम
आपण गाडी ऑन करो, मूव ऑन करो, प्लीज। गाडी मूव ऑन करो। विजयपूर, विजयपूर।